ಹಾಯ್, ಹಲೋ, ನಮಸ್ಕಾರ ಎಲ್ರಿಗೂ. nanbangalorean ಚಾನಲ್ಗೆ ಸ್ವಾಗತ. ಇವತ್ತು ಕಾಟೇರ ಚಿತ್ರ ಬಿಡುಗಡೆಯಾಗಿ 50 ದಿನಗಳು ಪೂರೈಸಿದೆ. ಚಿತ್ರಮಂದಿರಕ್ಕೆ ಜನ ಬರಲ್ಲ ಅನ್ನೋ ಟೈಮಲ್ಲಿ ಈ ಒಂದು ಚಿತ್ರ ಒಂದು ಹಾಫ್ ಸೆಂಚುರಿ ಬಾರಿಸಿರೋದು ತುಂಬ ಖುಷಿ ವಿಚಾರ. ಹಾಗೆ ಆ ಫಂಕ್ಷನ್ಗೆ ಅಟೆಂಡ್ ಮಾಡಿದಾಗ ಅಲ್ಲೊಂದು ಕಾಟೇರ ಟೈಟಲ್ ಬಗ್ಗೆ ಒಂದು ವಿವಾದ, ವಿವಾದ ಅನ್ನೋಕ್ಕಿಂತ ದರ್ಶನ್ ಸರ್ ಒಂದು ಕ್ಲಾರಿಟಿ ಕೊಡ್ತಾರೆ. ಕ್ಲಾರಿಫಿಕೇಶನ್ ಏನು ಅನ್ನೋದನ್ನು ನಿಮ್ಮ ಮುಂದೆ ಇಡಬೇಕು ಅಂತ ನಾನು ಬಂದಿದ್ದೀನಿ. ಈಗ ಮೊದಲನೇದಾಗಿ ಈ ಟೈಟಲ್ ಯಾವಾಗ ರಿಜಿಸ್ಟರ್ ಆಯಿತು, ಹೇಗೆ ರಿಜಿಸ್ಟರ್ ಆಯಿತು, ಯಾರ ಬ್ಯಾನರ್ನಲ್ಲಿ ರಿಜಿಸ್ಟರ್ ಆಯಿತು ಅಂತ ಮೊದಲು ಹೇಳ್ಬಿಡ್ತೀನಿ.
ಯಾಕಂದ್ರೆ ಕೆಲವ್ರು ಹೇಳಿದ್ರು, ಕತೆ ನಾನ್ ಮಾಡಿಸ್ದೆ, ಟೈಟಲ್ ನಾನ್ ಕೊಟ್ಟೆ. ಅಯ್ಯೋ ತಗಡೆ, ನಿನಗೆ ರಾಬರ್ಟ್ ಕತೆ ಕೊಟ್ಟಿದ್ದೆ ನಾವು ಈಗ. ಯಾಕಂದ್ರೆ ಕೊಟ್ಟಿದ್ದು ಮಾಡಿದ್ದು ಹೇಳ್ಬಾರ್ದು ಭಗವಂತ. ಯಾಕಂದ್ರೆ ಇದೇ ಸಲ ಇದೇ ತರ ಒಂದ್ ಕಡೆ ಸಿಗಾಕೊಂಡು ಬಾಯಿಯಿಂದ ಹೇಳಿಸ್ಕೊಂಡು ಬುದ್ಧಿ ಕಲ್ತಿಲ್ಲ ಅಂದ್ರೆ ನಾವ್ ಏನ್ ಹೇಳೋಣ?
MN Suresh ಅವರು ಹೇಳಿರೋ ಪ್ರಕಾರ 8/7/2017ರಲ್ಲಿ ಇದು ಉಮಾಪತಿಯವರಿಂದ ರಿಜಿಸ್ಟರ್ ಆಗುತ್ತೆ ಈ ಒಂದು ಟೈಟಲ್ ಕಾಟೇರ ಅನ್ನೋದು. ಹಾಗೆ 15/12/2018ರಲ್ಲಿ ಇದು ಉಮಾಪತಿಯವರಿಂದ ರಾಮಮೂರ್ತಿಯವರಿಗೆ ಟ್ರಾನ್ಸ್ಫರ್ ಆಗುತ್ತೆ. ಅದು ಯಾಕಾಯಿತು ಅಂತಲೂ ಹೇಳ್ತೀನಿ. ಹಾಗೆ ನೆಕ್ಸ್ಟು 2023ರಲ್ಲಿ ರಾಮಮೂರ್ತಿಯವರಿಂದ ರಾಕ್ ಲೈನ್ ಅವರಿಗೆ ಟ್ರಾನ್ಸ್ಫರ್ ಆಗುತ್ತೆ. ಇಷ್ಟು ಕಾಟೇರ ಚಿತ್ರ ಟೈಟಲ್ ಎಲ್ಲೆಲ್ಲಿ ರಿಜಿಸ್ಟರ್ ಆಯಿತು, ಹೇಗೆ ರಿಜಿಸ್ಟರ್ ಆಯಿತು ಅಂತ, ಎಲ್ಲಿಂದ ಬಂದಿದ್ದು ಅಂತ. ಹಾಗೆ ತರುಣ್ ಸುಧೀರ್ ಅವರು ಹೇಳೋ ಪ್ರಕಾರ ಕಾಟೇರ ಅನ್ನೋ ಒಂದು ಟೈಟಲ್ನ ಕೊಟ್ಟಿದ್ದು ದರ್ಶನ್ ಅವರು. ಯಾವಾಗ ದರ್ಶನ್ ಅವರು ಕಾಟೇರ ಅನ್ನೋ ಒಂದು ಟೈಟ್ಲ್ ಇದೆ ನಿಮ್ಮ ಬ್ಯಾನರ್ನಲ್ಲಿ ರಿಜಿಸ್ಟರ್ ಮಾಡಿಸ್ಕೊ ಅಂತ ಹೇಳಿದಾಗ ತರುಣ್ ಸುಧೀರ್ ಅವರ ಬ್ಯಾನರ್ನಲ್ಲಿ ಜಾಗ ಇರಲ್ಲ. ಆ ಕಾರಣದಿಂದ ಏನಾಗುತ್ತೆ, ಈ ಒಂದು ಟೈಟ್ಲು ಉಮಾಪತಿಯವರ ಬ್ಯಾನರ್ನಲ್ಲಿ ರಿಜಿಸ್ಟರ್ ಆಗುತ್ತೆ. ಹಾಗೆ ಉಮಾಪತಿಯವರು ಮದಗಜ ಅನ್ನೋ ಒಂದು ಮೂವಿ ಮಾಡ್ತಾ ಇರ್ತಾರೆ. ಆ ಮದಗಜ ಅನ್ನೋ ಒಂದು ಮೂವಿಯ ಟೈಟಲ್ ರಾಮಮೂರ್ತಿ ಅವ್ರ ಹತ್ರ ಇರುತ್ತೆ. ರಾಮಮೂರ್ತಿ ಅವ್ರನ್ನ ಆ ಮದಗಜ ಟೈಟಲ್ನ ಕೊಡಿ ಅಂತ ಕೇಳಿದಾಗ, ಇಲ್ಲ ಇದು ದರ್ಶನ್ ಅವ್ರಿಗೋಸ್ಕರ ಮಾಡಿರೋದು, ಈ ಟೈಟಲ್ನ ನಾನು ಕೊಡಲ್ಲ ಅಂತ ಹೇಳ್ತಾರೆ. ಅವಾಗ ದರ್ಶನ್ ಅವ್ರನ್ನೇ ಕಾಂಟ್ಯಾಕ್ಟ್ ಮಾಡಿದಾಗ ದರ್ಶನ್ ಅವರು ಇಲ್ಲ, ಲೈಕ್ ಅವರು ನಮ್ಮ ಪ್ರೊಡ್ಯೂಸರೇ ಅವರು, ನಮ್ಗೆ ಗೊತ್ತಿರೋರೆ, ನೀವು ಅವ್ರಿಗೆ ಆ ಟೈಟಲ್ನ ಕೊಡ್ಬೋದು ಅಂತ ಮದಗಜನ ಅವ್ರಿಗೆ ಕೊಡಿಸ್ತಾರೆ. ಆವಾಗ ರಾಮಮೂರ್ತಿ ಅವ್ರು ಏನು ಮಾಡ್ತಾರೆ, ಹಾಗಾದರೆ ನನ್ನ ಹತ್ರ ಯಾವುದೂ ಟೈಟಲ್ ಇಲ್ವಲ್ಲ ಇವಾಗ, ಅವ್ರ ಹತ್ರ ಇರೋ ಕಾಟೇರ ಅನ್ನೋ ಟೈಟಲ್ನ ನಾನು ಕೊಡಿಸಿ ಅಂತ ಹೇಳ್ಬಿಟ್ಟು ಆ ಒಂದು ಎಕ್ಸ್ಚೇಂಜ್ ಆಗುತ್ತೆ. ಯಾವುದು? ಮದಗಜ ಮತ್ತು ಕಾಟೇರ. ಸೊ ಇವಾಗ ಕಾಟೇರ ಇರೋದು ಯಾರ ಹತ್ರ? ರಾಮಮೂರ್ತಿ ಅವ್ರ ಹತ್ರ. ಮದಗಜ ಇರೋದು ಉಮಾಪತಿ ಅವ್ರ ಹತ್ರ. ಇದೊಂದು ಫ್ರೆಂಡ್ಶಿಪ್ಪಲ್ಲೇ ಎಕ್ಸ್ಚೇಂಜ್ ಆಗುತ್ತೆ. ಸೊ ಇಷ್ಟು ತರುಣ್ ಸುಧೀರ್ ಅವ್ರು ಹೇಳಿರುವಂಥ. ಆದರೆ ನನಗೆ ಅನಿಸಿದ್ದೇನು ಅಂದರೆ, ಲೈಕ್ ಕಾಟೇರ ಅನ್ನೋ ಒಂದು ಟೈಟ್ಲು ದರ್ಶನ್ ಅವರು ಅವರ ಕುದುರೆ ಹೆಸರು ಅಂತ ಹೇಳ್ಕೊತಾರೆ ಒಂದು ಕಡೆ, ಸೊ ಲೈಕ್ ಆ ಒಂದು ಟೈಟ್ಲ್ ಬರೋಕ್ಕೆ ಕಾರಣ ದರ್ಶನ್. ಯಾಕಂದರೆ ಆ ಒಂದು ಚಿತ್ರದ ಕಥೆನೇ ಇನ್ನೂ ಹೆಣೆದಿರಲಿಲ್ಲ ತರುಣ್ ಸುಧೀರ್ ಅವ್ರು ಹೇಳೋ ಪ್ರಕಾರ. ಆವಾಗನೇ ಕಾಟೇರ ಅನ್ನೋ ಒಂದು ಹೆಸರನ್ನ ರಿಜಿಸ್ಟರ್ ಮಾಡಿರುವಂಥದ್ದು ದರ್ಶನ್ ಅವರು. ಹಾಗಾಗಿ ದರ್ಶನ್ ಅವ್ರಿಗೆ ಇದ್ರ ಬಗ್ಗೆ ಮಾತಾಡೋಕ್ಕೆ ಎಲ್ಲ ರೈಟ್ಸು ಇದೆ. ಕಾರಣ ಆ ಟೈಟಲ್ನ ಕೊಟ್ಟಿದ್ದು ದರ್ಶನ್ ಅವರು. ಸೊ ಇದೊಂದು ವಿವಾದ ಅಂತ ಏನೂ ಅಲ್ಲ. ನನಗನ್ಸಿದ್ದಿಷ್ಟೇ, ಕಾಟೇರ ಅನ್ನೋ ಒಂದು ಟೈಟ್ಲು ದರ್ಶನ್ ಅವ್ರದ್ದೇ. ಯಾಕಂದರೆ ಕಾಟೇರ ಅನ್ನೋ ಟೈಟಲ್ನ ದರ್ಶನ್ ಅವರೇ ರಿಜಿಸ್ಟರ್ ಮಾಡಬೇಕು ಅಂತ ಇದ್ದಾಗ ಜಾಗ ಇಲ್ದಿರೋ ಕಾರಣ ಉಮಾಪತಿ ಅವರಲ್ಲಿ ರಿಜಿಸ್ಟರ್ ಮಾಡಿಸ್ತಾರೆ. ಅದೊಂದು ಕಾರಣದಿಂದ ಅದು ಅವ್ರದ್ದು ಅಂತ ಹೇಳೋಕ್ಕಾಗಲ್ಲ. ಹಾಗಾಗಿ ಅವರು ಸುಮ್ಮನೆನೂ ಆ ಟೈಟಲ್ನ ಇಸ್ಕೊಳ್ಳಲ್ಲ, ಅಲ್ಲಿ ಮದಗಜನ ಅವ್ರಿಗೆ ಕೊಟ್ಟು ಕಾಟೇರನ ಅವ್ರು ಇಸ್ಕೊ. ಇದಿಷ್ಟು ಕಾಟೇರ ಚಿತ್ರದ ಟೈಟಲ್ ಬಗ್ಗೆ ನನಗೆ ಗೊತ್ತಿರುವಂಥ ಮಾಹಿತಿ. ಹಾಗೆ ಕೊನೆದಾಗ ಒಂದು ಮಾತು, ನಿಮ್ಮ ಆತ್ಮ ಸಾಕ್ಷಿಗೆ ಗೊತ್ತಿರುತ್ತೆ ಯಾರ್ದು ಈ ಟೈಟಲ್ ಅಂತ. ಸೊ ಹಾಗಾಗಿ ನಾವ್ಯಾರು ಇಲ್ಲಿ ಜಡ್ಜ್ ಮಾಡೋಕ್ಕಲ್ಲ, ನನಗೆ ಗೊತ್ತಿರುವಂಥ ಮಾಹಿತಿನ ನಿಮ್ಮ ಮುಂದೆ ಇಟ್ಟಿದ್ದೀನಿ. ಲೈಕ್ ನಿಮ್ಗೆ ಏನಾದರೂ ಇದ್ರ ಬಗ್ಗೆ ಮಾಹಿತಿ ಗೊತ್ತಿದ್ರೆ ದಯವಿಟ್ಟು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. Thank you.